ನಾನು ತೋಂ ತತ್ತದನ ದೇಂ ತತ್ತದನ ತೋಂ ತತ್ತದನ ತೋಂ ತತ್ತದನ ದೇಂ ತತ್ತದನ ತೋಂ ತತ್ತದನ ತಾದನ. ಹೇಳವ್ವ, ಹೇಳ್ತೀನಿ ಕೇಳ.
ಏ ಭಾವ,
ಸಿಕ್ಕ ಸಿಕ್ಕವ ಯವ್ವ ಗಕ್ಕನ ಕೈ ಒಳಗ ಅಯ್ಯ.
ಏ ಭಾವ, ಏ ಭಾವ, ಏ ಭಾವ, ಏ ಭಾವ, ಏ ಭಾವ,
ಮುಟ್ಬೇಡ. ಕರ್ಮ ನೀ ಮಾಡಿದ ಕರ್ಮ ಇದು. ಮುಟ್ಬೇಡ, ಮುಟ್ಬೇಡ.
ಕಿವಿ ಸೋನೆ, ಕಾಲ್ ಸೋನೆ.
ಬರ್ಲಿ, ನಾನು ಹೇಳ್ತೀನಿ ಮಾಡಿದ್ದಿಲ್ಲ.
ಏ ಭಾವ, ನನಗೆ ನನಗೆ ಶೆಟ್ಟಿ ಬೇಡ.
ಆ ಅಡ್ಡೆ ಅಯ್ಯ ಅಯ್ಯ.
ಏ ಬರ್ಮ,
ಏ ಯಪ್ಪ, ಈ ನಾಗ ಮೂವಿನಾಗ ಏನೋ ಹುಳ ಕಡಕತ್ತ ನೋಡ.
ಏನೈತಿ ಅವಕ್ಕ? ಹೌದಾ?
ಹಾ,
ಮೂವಿನ ಕುವ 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 ಕನ್ನ.
ಯಾಗ ಕೊಯ್ ಕೊಯ್ ಮಾಡಕತ್ತ ನೋಡ, ಮೂಗಿನ ಡಾಕ್ಟರ್ ಕಡೆ ಕರ್ಕೊಂಡ್ ಹೋಗ.
ಭಾವ, ನನಗೆ ಹಾಲು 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 ಬೇಕು.
ಅವು ನಿನ್ನ ಮೇಲೆ ಹೆಂಗ ಬರ್ತಾವು?
ನಾಗಿ ಏನ ಮಾಡಿದ್ಲೆ
ಸರಿ ಎಂದಕ್ಕ
ಇದೈತು ನೋಡಲ್ಲ, ಇದು ಮುದ್ಯದ.
ಮುರಿಯದ ಮುರಿಯದ ನೀನು ಮುರಿಯದ ನೀನು ಗೋಕರ್ಣ ನೀ ಮಾಡಿದ್ದೆ ಇಲ್ಲ.
ಮಲ್ಲಯ್ಯ.
ಏ ಮುಟ್ಬೇಡ. ಸರಿ ಇಲ್ಲ, ಸರಿ ಇಲ್ಲ. ಏ, ಮುಟ್ಬೇಡ, ಸರಿ. ಮತ್ತೆ ಈಗೀಗ ಹಚ್ಚಿಟ್ಟಿ ಸರಿ.
ಬರ್ಮ, ಬರ್ಮಣ್ಣ.
ಮುಟ್ಬೇಡ. ಎಮ್ಮೆ ಕೊಟ್ಟಿದ್ದಾಗ ಅಲ್ಲಿ ಏನು ಮತ್ತೆ
ಏ, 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 ಭಾವ ಭಾವ, ನನಗೆ ಹಾಲು ಹಾಲು ಬೇಕು.
ಹಾಕಿದ್ರೆ ಹುಡುಗ ನೀನ ಏನು ಉರಂಗಿ ಏನು ಉರಿತೀರಿ ಯಪ್ಪ?
ಮಲ್ಲಯ್ಯನೇ, ಪಡಿಪಾತ್ರ ಯೋಗ್ಯನೇ, ನನ್ನ ಮನೆಯವರಿಗೆ ಈ ರೀತಿ ತಾಪ ಕೊಟ್ಟು ಬಳಲಿಸುವುದು ನಿನಗೆ ಉಚಿತವೇ?
ಆ? ಏ ಯಾಕೆ ಬೇಡ.
ಮೃತ್ಯುವಿನ ಮುತ್ತಿಗೆಯನ್ನೇ ನನ್ನ ಮನೆಗೆ ಕಳಿಸಿರುವಿಯಲ್ಲ. ಅಭವನೇ, ದಯಮಾಡಿ ನನ್ನ ಮನೆಯವರನ್ನು ಕಾಡುವುದು ಬಿಡು, ಕರುಣೆಯಿಂದ ನೋಡು.
ಮಲ್ಲಮ್ಮ, ನಿನ್ನ ಗುಡಿಸಲಲ್ಲಿ ಪಾದೋದಕವಿದೆ. ಅದರಿಂದ ನಿನ್ನ ಬಳಗದ ರೋಗವು ಪರಿಹಾರವಾಗುವುದು.
ಆಹಾ, ಆಕಾಶದಿಂದ ಅಮೃತ ಸಿಂಚನವಾಯಿತು.
ಯಾ ಗಾಳಿ ಮಾಡಿದ್ರೆ ಸುಮ್ಮನೆ ಅಂತ ನೋಡಿ ಹೆಂಗ್ ನಿಂತಾವ.
ಸುಮ್ಮನೆ ಕೆಳಕ ಆಕೆಲ್ಲ ಮಾಡ್ದ ಸುಮ್ಮನೆ ಇಲ್ಲ.
ಆ
ಪರಮನಟಿ, ಮಂತ್ರೋಪದೇಶ ಇಲ್ಲದೆ ಪಿಶಾಚಿಗಳು ಹೇಗೆ ಬಾಯಿ ಬಿಡ್ತೀವಿ ನೋಡು.
ಹ್ಞೂ. ಹೇಗೆ ಮಾಡಲೆ ಯವ್ವ, ಹೇಗೆ ಮಾಡಲೆ ಯವ್ವ?
ನನ್ನ ಗುಡಿಸಲಿನಲ್ಲಿ ಆ ಮಲ್ಲಿ ಮಲ್ಲಿಕಾರ್ಜುನನ ಪಾದೋದಕವಿದೆ, ಅದನ್ನೇ ನಿಮಗೆ ಸಂಪಡಿಸಿಕೊಡ್ತೇನೆ. ಶ್ರೀ ಗಿರಿಮಾತ್ ಮಲ್ಲಯ್ಯ ಮುಖೇ
ತಾಯಿ. ಉಗೇ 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 ಉಗೇ.
ಶ್ರೀ ಮಲ್ಲಯ್ಯ.
ಉಗೆ ಉಗೆ ಉಗೆ.
ಮಲ್ಲಮ್ಮ, ನಿನ್ನನ್ನು ಕಾಡಿ ಬೇಡಿ ಒದ್ದು ಬಡಿದು ನಾನು ನೀಚಳು. ಈ ನೀಚಳು ಮಾತು ಕೇಳಿ ನಾನು ನೀಚಳು, ನನ್ನ ಕ್ಷಮಿಸ್ಬಿಡುತ್ತಾಯಿ ನೀನು.
ನೋಡಪ್ಪ ನೀನ ಈಗ ಗೊತ್ತಿ ಬಾ ನೋಡ್ ನಮ್ಮವ್ಗ.
ಏ ಸುಮ್ಮನೆ ಮಾವ.
ಏ ಯಾಕ ಆ ಸೆಪ್ಪಿಂದ ಮನುಷ್ಯಮ್ಮ ಪಸ್ರಮ್ಮ? ಏ ನೀ ಏ ಯವ್ವ
ಆಕಿ ಗಂಡ ಇವತ್ತಿ ಹೊಡೆದಿಲ್ಲ, ನಿಂದೆ ಅಲ್ಲೋ ಆಕಿ ಮೇಲೆ.
ಆ ಏ ಯವ್ವ, ಅವನ ಅವ ಬುದ್ಧಿಲ್ಲ ಅವಾಗ.
ಪ್ರೀತಿ ಪ್ರೀತಿಯಿಂದ
ತಣ್ಣಗ ಮನೆಗ ತಿಂಡ್ಕೊಂಡ್ ಪಂಡ್ಕೊಂಡ್ ಹೋಗ.
ಪ್ರೀತಿಯಿಂದ ಬೈತಾರೆ
ಏ ಕೂರು ಮುದ್ದೆಲ್ಲ ಉಂಡ ಚೂಡ ತೀಸಿ ಪಾ ತೀಸ್ಕೊಂಪ
ಮಲ್ಲಮ್ಮ.
ಕೂರು.
ನನ್
ಸುಮ್ಮನೆ
ಏ
ಮಾತು ಹೇಳ್ತಾರೆ, ಸುಮ್ಮನೆ ಇರ್ತೀರಲ್ಲ.
ಏ ಬೇಕ
ಕೆಟ್ಟ ಅನ್ಸೈತಿ ಬೀಜ ಮುರಿಯ
ಬೈಲಿ ಬೈಲಿ
ಆ ಏ ಹೋದ ಬರತ್ತ.
ರೋಗಂತ ಹೋತ.
ಭಾವ ಭಾವ ಬೈದಂಗೆಲ್ಲ ನನಗೆ ಆಹಾ ಆಶೀರ್ವಾದ.
ಆ ಬಾ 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 ಬೇಯವ್ವ ಏನ್ ತಂದಿವ ಯವ್ವನ?
ಮಲ್ಲಮ್ಮ, ನನ್ನ ಅಪರಾಧವನ್ನು ಕ್ಷಮಿಸು.
ಏ ಅಡ್ಡಿಯಲ್ಲ ಚೋಲಕ್ಕನೆ ತಂದು ಮಾಡಿಬಿಡ.
ಸುಮ್ಮನೆ ಸುಮ್ಮನೆ ಸ್ವಲ್ಪ
ಏ
ಸುಮ್ಮನಿರು.
ಅಯ್ಯೋ
ಮಲ್ಲಮ್ಮ, ನನ್ನ ಅಪರಾಧವನ್ನು ಕ್ಷಮಿಸು ತಾಯಿ. ಅತ್ತೆಯವರ ಮಾತು ಕಟ್ಟಿಕೊಂಡು ನಿನಗೆ ಕೊಡಬಾರ್ದು ಕಷ್ಟ ಕೊಟ್ವಿ, ಹಾಯಿಸಿದ ಅಂಬಲಿಗೆ ನೀಡಿದ್ವಿ, ನಮ್ಮನ್ನು ಕ್ಷಮಿಸ್ಬಿಡು ತಾಯಿ.
ಹೇಳಮ್ಮ ಆ ಮಲ್ಲಯ್ಯನನ್ನ ಸ್ಮರಣೆ ಮಾಡು.
ಎಲೆ ಪಾಪಿಗಳೇ, ನಿಮ್ಮ ಪಾಪಕ್ಕೆ ಪ್ರಾಯಶ್ಚಿತವಾಯಿತು. ಮಲ್ಲಮ್ಮನಿಗೆ ಶರಣು ಎನ್ನದ ಹೊರತು ನಿಮಗೆ ಮುಕ್ತಿ ಇಲ್ಲ. ಹ್ಮ್ ಪರಮಣ್ಣ, ಇವರು ಇನ್ನಾದರೂ ಎಚ್ಚರದಿಂದ ಇದ್ದರೆ ಇವರಿಗೆ ಒಳ್ಳೆಯದಾಗುತ್ತೆ.
ಲೋಪ ಅವ್ರು ನೀ ಸುಮ್ಮನೆ ಬಿಡು, ಮತ್ತೆ ಇದನ್ನ ಮಾಡ್ತಾರ ಅವರು.
ಹಾ, ಇರ್ಲಿ.
ಹಾ
ಈಗ ಅದನ್ನ ಬಿತ್ತಾಕ ಎತ್ತು ಪತ್ತು ಸರಿ ಮಾಡೋನು, ರೆಡಿ ಮಾಡ.
ಹಾ
ಮಳೆ ಆಗೈತಿ, ಬಿತ್ತಾಕ ಹೋಗೋಣ ಹೊಲಕ್ಕ.
ಏ ಮಳೆ ಆಗೈತ್ ಬಿಡಪ್ಪ, ಮೊದ್ಲು ಬರೇ ಹೊಲಕ್ಕೆ ಕಳ್ಸೋದು ಅಷ್ಟ ಮಾಡಿ ನೀನು. ಏ ನನಗೇನು ಏ ಅಲ್ವಾ, ನನಗೇನು ಮನ್ಯಾಗ ಇರೋದು ಹೆಂಡ್ರು ಪಂಡ್ರು ಏನು ಮಕ್ಳು ಬೇಡ ಬೇಡನ?
ಮತ್ತಲ್ವ ನಮ್ಮ ವಯಸ್ಸಾಗ್ಯಾವ ಈಗ. ಬಾ ಆಗೊಂತ ಹೊಲಕ್ಕೆ ಬಿತ್ತ.
ಏನು ಮುದುಕಾಗಿ ಅಲ್ಲಿ ಹ್ಯಾತಿರ್ತೀಯ, ಬರೇ ಅಡಿಗೆ ಕಳ್ಸ್ತೀಯಲ್ಲ. ಹಾ ನೀ ಮಾತ್ರ ನಾವೇನು ಮಾಡಿ ಒಂದ್ ಎರಡು ಮರಿ ಮಕ್ಳು ಮಾಡ್ಬೇಕಂತ ಅಂದ್ರೆ ನೀವು ಮರಿ ಮಾಡಿ ಕೊಡ್ತೀರ ನೀವು?
ಅಲ್ಲಲ್ಲೇ ಮಳಿ ನಮ್ಮ ಕೈಯಿಂದ ಅನ್ನದ.
ಎಲ್ಲ ಮತ್ತೆ ಕುರಿ ಮಾಡಿಟ್ರಿ.
ಮಳಿ ಆಗೈತಿ ಇವತ್ತು, ಮಳಿ ಆಗಲಲ್ಲ ಆಗಲ್ಲ, ಹೇಳೋದು ಅರ್ಥ ಮಾಡಿಕ್ಯ ಮಾಡುತ್ತೆ.
ಏನ ಹಿಂಗಾರ?
ನಡಿಯಪ್ಪ, ನಡಿ ಹೋಗಿ ಅವು ಬಸ್ಯಾಂಗ ಕರ್ಕೊಂಡು ಆ ಹೊಲಕ್ಕೆಲ್ಲ ಸಿದ್ಧತೆ ಮಾಡಿ ನಡಿ.
ಏ ಬಡ ಏ ಮರ ಏನ್ ಬಡ ಬರೇ ನಮ್ ದುಡ್ಸಕ ಇಟ್ರಿ ನೀನು.
<laughs>